ನಾರಾಯಣ, ಮಹಾಲಕ್ಷ್ಮಿ, ತಿಮ್ಮಪ್ಪ, ಏನು ಗುರು ದೇವ್ರ ಹೆಸರುಗಳು ಹೇಳ್ತಾ ಇದೆಯಾ ಅಂದರೆ, ಇದೆಲ್ಲ ಉಡುಪಿಲಿ, ಮಲ್ಪೆಲಿ ಮತ್ತು ಮಂಗಳೂರಲ್ಲಿ ಸಿಗುವಂಥ ಸೀ ಫುಡ್ ಹೋಟ್ಲುಗಳು. ಸೊ ಅಲ್ಲೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ಕೈಯಲ್ಲಿ ಸ್ವಲ್ಪ ಪಾರ್ಸಲ್ ಇಟ್ಕೊಂಡು ನಾನು ನನ್ನ ಸ್ನೇಹಿತರು ಮಾಡ್ತಿರುವ ಅನ್ಪ್ಲಾನ್ ರೋಡ್ ಟ್ರಿಪ್ಪಲ್ಲಿ ಮೈಸೂರಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಮುರುಡೇಶ್ವರ ಹೋಗಿ, ಮುರುಡೇಶ್ವರದಿಂದ ಕಾಂತಾರ ಕಾಡ್ ನೋಡ್ಕೊಂಡು ಕುಂದಾಪುರದ ಶೆಟ್ಟಿ ಲಂಚ್ ಹೋಮ್ಗೆ ಹೋಗಿ, ಉಡುಪಿಯ ಸಾಲಿಗ್ರಾಮದಲ್ಲಿ ಕಯಾಕಿಂಗ್ ಮಾಡಿ ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ, ಮತ್ತೆ ಅಲ್ಲೇ ಸಮುದ್ರದ ದಡದಲ್ಲಿ ಬಾರ್ಬಿಕ್ಯೂ ಪಾರ್ಟಿ ಮಾಡಿ, ಅದು ಸಾಕಾಗ್ಲಿಲ್ಲ ಅಂತ ಸಮುದ್ರದ ದಡದಲ್ಲೇ ಟೆಂಟ್ ಹಾಕೊಂಡು ಮಲ್ಕೊಂಡು ಒಂದಿನ ಅಲ್ಲಿಂದ ಎದ್ದು ಶ್ರೀಕೃಷ್ಣನ ಆಶೀರ್ವಾದ ಪಡ್ಕೊಳ್ಳೋಕೆ ಉಡುಪಿಗೆ ಹೋದ್ವಿ. ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಮಲ್ಪೆಯ ಬೀಚ್ ಪಕ್ಕ ಒಂದೆರಡು ದಿವಸ ಇದ್ದು ಮಂಗಳೂರು ಬಂದು ಪಬ್ಬಾಸಲ್ಲಿ ಐಸ್ ಕ್ರೀಮ್ ತಿಂದ್ವಿ, ನಾರಾಯಣದಲ್ಲಿ ಒಳ್ಳೆ ಊಟ ಮಾಡಿದ್ವಿ. ಜೊತೆಗೆ ಪಾರ್ಸಲ್ ತಗೊಂಡು ಇವಾಗ ಮೈಸೂರಿಗೆ ಹೋಗುವಂತ ಸಮಯ ಬಂದೇ ಬಿಡ್ತು. ನಮ್ಮ ಈ ಜರ್ನಿಲಿ ನಮ್ಮ ಶಿವರಥ ಅಂತೂ ಸಖತ್ ಕೈ ಹಿಡಿದಿದೆ, ಎಲ್ಲೂ ಕೈ ಕೊಟ್ಟಿಲ್ಲ. ಸೊ ಶಿವರಥ ಅಂದ್ರೆ ನಮ್ಮ ಕಾರು, ಅಂದ್ರೆ ನನ್ನ ಸ್ನೇಹಿತನ ಕಾರು. ನಾವು ಮೂರ್ ಜನ ಸ್ನೇಹಿತರು ಮೈಸೂರಿಂದ ಅನ್ಪ್ಲಾನ್ ರೋಡ್ ಟ್ರಿಪ್ ಮಾಡ್ಕೊಂಡು ಹೊರಟಾಗಿಂದ ಇಲ್ಲಿವರೆಗೂ ಎಲ್ಲ ಸಂಪೂರ್ಣ ವಿಡಿಯೋಗಳು ಹಾಕಿದೀವಿ. ಅದನ್ನೆಲ್ಲ ತುಂಬಾ ಜನ ನೋಡಿ ಸಪೋರ್ಟ್ ಮಾಡಿದ್ರ, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಾವು ಮೂರ್ ಜನ ಸುಮಾರು 13-14 ವರ್ಷದಿಂದ ಸ್ನೇಹಿತರು. ಆದ್ರೆ ನಮ್ಮ ಅನ್ಪ್ಲಾನ್ ರೋಡ್ ಟ್ರಿಪ್ ಅಲ್ಲಿ RBP ಯ ಹೊಸ ಅಧ್ಯಾಯ, RBP ಯ ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದೆ. ಸೊ ತುಂಬಾ ಜನ ಏನ್ ಅನ್ಕೊಬಿಟ್ರು, ಇವರೆಲ್ಲ ಹೊಸ ಸ್ನೇಹಿತರು ಏನೋ ಕಾರ್ ಎತ್ಕೊಂಡ್ ಬಂದ್ಬಿಟ್ಟವ್ರೆ ಹುಚ್ಚೆತ್ಕೊಂಡು ಅಂತ ನೀವೆಲ್ಲ ಅನ್ಕೊಂಡಿರ್ಬೋದು. ನಾನೇನಕ್ಕೆ ವಿಡಿಯೋಗಳಲ್ಲಿ RBP ಯ ಹೊಸ ಅಧ್ಯಾಯ ಅಂತ ಹೇಳ್ತಿದ್ದೆ ಅಂತ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗ್ಬಿಡುತ್ತೆ. ಸದ್ಯಕ್ಕೆ ಇವಾಗ ಮಂಗಳೂರು ಸಿಟಿ ಬಂದರು ಇಂದ ಹೊರಟಿದೀವಿ, ಡೈರೆಕ್ಟ್ ಆಗಿ ಮೈಸೂರಿಗೆ ಹೋಗ್ಬೇಕು. ಟೂರ್ಗೆ ಬರ್ಬೇಕಾದ್ರೆ ಒಂದು ಎನರ್ಜಿ, ಹೋಗ್ಬೇಕಾದ್ರೆ ಒಂದು ಎನರ್ಜಿ ಇರಲ್ಲ ನಮ್ಮ ಮೂರ್ ಜನ ಸ್ನೇಹಿತರಲ್ಲಿ. ನಾವು ಮೂರ್ ಜನ ಇದ್ಮೇಲೆ ಕ್ವಾಟ್ಲೆ ಸಂಭವ ಎಲ್ಲ ಫಿಕ್ಸೇ ಫಿಕ್ಸ್. ಆದ್ರೆ ನಾವು ಮೂರ್ ಜನ ಮಾಡೋ ಸಂಭವನ ಕ್ವಾಟ್ಲೆನ ಸಂಪೂರ್ಣವಾಗಿ ನಿಮ್ಗೆ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಸೆನ್ಸಾರ್ ಪ್ರಾಬ್ಲಮ್.
ಓ ಇಲ್ಲಿ ನೋಡಿ, ಇಲ್ಲಿ ಮಾಮ ತೋರ್ಸಲ್ಲಿ, ಇನೋವಾ ಮಾಮನ ಇಲ್ಲಿ ಇಲ್ಲಿ ಸೋಫಾ ಸೋಫಾ ಕೊಡೋರು ಇನೋವಾ ಮಾಮಗೆ.
ಅಲ್ಲಿ ಸೊಪ್ಪಾಕಣೈತಿ. ಸೊಪ್ಪ.
ಸೋಫಾ ಈ ಮಾಮನೇ ಹೊಡೆದಿರ್ಬೇಕಾರ, ಲಾರಿ ಮಾಮ.
ನೀವೇನಾದ್ರೂ ಇದುವರೆಗೂ ನಮ್ಮ ಅನ್ಪ್ಲಾನ್ ರೋಡ್ ಟ್ರಿಪ್ ವಿಡಿಯೋಗಳನ್ನ ನೋಡಿಲ್ಲ ಅಂದ್ರೆ ಮಿಸ್ ಮಾಡ್ದೆ ನೋಡಿ. ಖಂಡಿತ ನೀವು ನಿಮ್ಮ ಸ್ನೇಹಿತರ ಜೊತೆಗೆ ನಮ್ಮ ತರನೇ ಹುಚ್ಚೆದ್ದು ಟ್ರಿಪ್ ಹೋಗೋದಂತೂ ಗ್ಯಾರಂಟಿ. ವಿಡಿಯೋಗಳನ್ನೆಲ್ಲ ನೋಡೋನು. ಇನ್ನೂ ನೀವೇನಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಫಾಲೋ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಬಿಡಿ. ಸೊ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಇಂಟರ್ನ್ಯಾಷನಲ್ ಸಂಭವ ಶುರು ಆಗ್ತಾ ಇದೆ. ಸೊ ಅದನ್ನ ಅದ್ದೂರಿಯಾಗಿ ಮಾಡೋಣ. ನೀವು ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿಲ್ಲ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಇಂಟರ್ನ್ಯಾಷನಲ್ ಸಂಭವಗಳಲ್ಲಿ ನಾವು ಕೊಡೋ ಟಿಪ್ಸ್ಗಳು ಮತ್ತೆ ಕಡಿಮೆ ಬಜೆಟ್ ಅಲ್ಲಿ ಫ್ಲೈಟ್ ಟಿಕೆಟ್ನೆಲ್ಲ ಹೆಂಗ್ ಬುಕ್ ಮಾಡಬೇಕು, ಸೊ ಏರ್ಪೋರ್ಟ್ಗೆ ಹೋದಾಗ ಫ್ಲೈಟ್ ಟಿಕೆಟ್ನೆಲ್ಲ ಹೆಂಗ್ ವಸೂಲಿ ಮಾಡ್ಕೋಬೇಕು, ಆ ದೇಶಕ್ಕೆ ಹೋದ್ಮೇಲೆ ಸ್ಕ್ಯಾಮ್ಗಳನ್ನೆಲ್ಲ ಹೆಂಗ್ ತಪ್ಪಿಸ್ಕೋಬೇಕು, ಕಡಿಮೆ ಬಜೆಟ್ ಅಲ್ಲಿ ಹೆಂಗೆ ಟೂರ್ನ ಸೂಪರ್ ಆಗಿ ಎಂಜಾಯ್ ಮಾಡ್ಕೊಂಡ್ ಬರ್ಬೇಕು, ಈ ಸಂಪೂರ್ಣ ಮಾಹಿತಿಗಳನ್ನೆಲ್ಲ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಫಾಲೋ ಮಾಡ್ಕೊಬಿಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಲಿಲ್ಲ, ಇನ್ಫಾರ್ಮೇಟಿವ್ ಇಲ್ಲ ಅಂತಂದ್ರೆ ಅನ್ಫಾಲೋ ಮಾಡ್ಕೊಂಬಿಡಿ. ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಅರ್ಧಂಬರ್ಧ ವಿಡಿಯೋ ನೋಡ್ತೀರಾ, ನಿಮಗೂ ಪೂರ್ತಿ ಇನ್ಫಾರ್ಮೇಶನ್ ಸಿಗಲ್ಲ. ಸೊ ಒದ್ದಾಡಬೇಕಾಗತ್ತೆ, ದುಡ್ಡನ್ನು ಹಾಳು ಮಾಡ್ಕೊಬೇಕಾಗ್ಬೋದು, ಇಲ್ಲ ಬೇರೆ ಸ್ಕ್ಯಾಮ್ಗಳಿಗೆ ಸಿಗಾಕೊಬೋದು. ಸೊ ಅದಕ್ಕೋಸ್ಕರ ಸಜೆಷನ್ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋಗಳೆಲ್ಲ ನೋಡ್ತಿದ್ರೆ ನೀವು ಇಷ್ಟು ಕಡಿಮೆ ಬಜೆಟ್ಗೆಲ್ಲ ಇಂಟರ್ನ್ಯಾಷನಲ್ ಟ್ರಿಪ್ ಎಲ್ಲ ಮಾಡ್ಬೋದಾ ಅಂತ ನಿಮಗೆ ಡೌಟ್ ಆಗ್ಬಿಡ್ಬೇಕು. ಸೊ ಅಷ್ಟು ಇನ್ಫಾರ್ಮೇಷನ್ ಇರುತ್ತೆ. ಆಲ್ರೆಡಿ ಮಲೇಷ್ಯಾ ದೇಶ ಮತ್ತು ಥೈಲ್ಯಾಂಡ್ ದೇಶದ ಟೂರ್ ಇನ್ಫಾರ್ಮೇಷನ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಸೊ ಈ ರೋಡ್ ಏನು ನೋಡ್ತಾ ಇದ್ರೆ ಇದು ಮಂಗಳೂರು ಬೆಂಗಳೂರು ರೋಡು. ಸೊ ಮಂಗಳೂರಿನ ಮಹಾಜನತೆಗಳೇ ಹೇಳ್ಬೇಕು ಈ ಮಂಗಳೂರು ಬೆಂಗಳೂರು ರೋಡು ಯಾವಾಗ ಕಂಪ್ಲೀಟ್ ಆಗ್ಬೋದು ಅಂತ. ನಾನು ಮಂಗಳೂರು ಬರಕ್ಕೆ ಯಾವಾಗಿಂದ ಶುರು ಮಾಡಿದೆ ಆವಾಗಲಿಂದ ಈ ರೋಡ್ ಅಂತೂ ಇದೇ ಕಂಡೀಷನಲ್ಲೇ ಇದೆ. ಒಂದು ರೋಡ್ ಕಿತ್ತೋಗಿರುತ್ತೆ, ಇಲ್ಲಾಂದ್ರೆ ಈ ಥರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಅದು ಹೆಂಗೆ ತಡ್ಕೊಂಡಿದ್ರ ಅಂತ ದೇವ್ರಿಗೆ ಗೊತ್ತು. ನಿಮ್ಮ ತಾಳ್ಮೆಗೆ ದೊಡ್ಡ ನಮಸ್ಕಾರ ಹೇಳ್ಬೇಕು. ನಾನೇನೋ ಮಾಣಿ ಹತ್ರ ಡೈವರ್ಷನ್ ತಗೊಂಡು ಮೈಸೂರು ರೋಡ್ಗೆ ಎತ್ಬಿಡ್ತೀನಿ. ಸೊ ಮಂಗಳೂರು ಬೆಂಗಳೂರು ಓಡಾಡೋರ್ಗೆ ಶಿವನೇ ಬಲ್ಲ. ಸೊ ಹಾಸನವರೆಗೂ ಇದೇ ಸರ್ಕಸ್ ಅಂತ ಅನ್ಸುತ್ತೆ. ಮಾಣಿಯಿಂದ ಡೈವರ್ಷನ್ ತಗೊಂಡು ಮಡಿಕೇರಿ ಮೈಸೂರು ರೋಡ್ಗೆ ಬಂದಾಯ್ತು. ಇಲ್ಲಿಂದ ರೋಡ್ ಸಿಂಗಲ್ ರೋಡ್ ಇರ್ಬೋದು, ಆದ್ರೆ ರೋಡ್ ಅಂತೂ ಚೆನ್ನಾಗಿದೆ. ಮಡಿಕೇರಿವರೆಗೂ ಅಂತ ಟ್ರಾಫಿಕ್ಕು ಇರಲ್ಲ, ಒಳ್ಳೆ ಬ್ಯೂಟಿಫುಲ್ ರೋಡ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಸೊ ಈ ವಿಡಿಯೋ ಮಾಡುವಾಗ ಮಳೆ ಇರಲಿಲ್ವಾ ಗುರು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಈ ವಿಡಿಯೋ ಮಾಡಿದ್ದು ಲಾಸ್ಟ್ ಮಂತಲ್ಲಿ. ಸೊ ಇವಾಗ ಕರೆಂಟ್ ಡೇಟಲ್ಲಿ ಮಾಡಿರೋ ವಿಡಿಯೋ ಅಲ್ಲ, ಹಾಗಾಗಿ ನಮಗೆ ಮಳೆಯಲ್ಲಿ ಸಿಕ್ಕಾಕೊಂಡಿಲ್ಲ. ಸೊ ಇವಾಗ ಏನಾರ ಹೋಗ್ಬೇಕು ಅಂದವರು ಹೆವಿ ಮಳೆ ಆಗ್ತಾ ಇದೆ ಕರಾವಳಿಲೆಲ್ಲ. ಸೊ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಹೋಗಿ.
ಗ್ರಿಪ್ಗೆಲ್ಲ ರೋಡ್ ಗ್ರಿಪ್ ಎಲ್ಲ ಚೆನ್ನಾಗಿರುತ್ತೆ.
ಮಹೀಂದ್ರ ಈಗೀಗ ಚೆನ್ನಾಗಿ ಗೊತ್ತಾಯ್ತೆ ಗಾಡಿಗಳು. ಟಾಟಾದ ನೀನು ಒಳ್ಳೊಳ್ಳೆ ಕಾರ್ ಶುರು ಮಾಡ್ಬಿಟ್ಟವನೆ.
5 ಡಬಲ್, ಹಾಂ, 5 ಡಬಲ್ಗಿಂತ ಗ್ರಿಪ್ ಚೆನ್ನಾಗೈತಿದು.
ನೆಕ್ಸ್ಟ್ ಕರ್ವ್ ಅಂತ ಒಂದು ಬತ್ತೈತಂತೆ, CRVB
ಹಾಂ ಹಾಂ, ಉರುಸ್ ಉರುಸು ಹೆಚ್ಚು ಕಮ್ಮಿ ಉರುಸ್ ಕಂಡಂಗೆ ಕಾಣಿಸುತ್ತೆ ಗಾಡಿ.
ಆ ರೇಂಜಿಗೆ ಬಿಲ್ಡ್ ಕೊಟ್ಟವನೆ.
ಲಂಬೋರ್ಗಿನಿ ಉರುಸು ಅದು 4-5 ಕೋಟಿ ಗಾಡಿ.
ಹ್ಞೂ 11-12 ಲಕ್ಷ ಕೊಡೋಕೆ ರೆಡಿ ಅವನಂತೆ. ಅಲ್ಲಿಂದ ಸ್ಟಾರ್ಟ್ ಒಂದು 15-20ರೊಳಗೆ ಸಿಗ್ತದೆ.
ಬಂದ ತಕ್ಷಣ ಒಂದು ಬುಕ್ ಮಾಡ್ಬಿಡಪ್ಪ.
ಹ್ಞೂ
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಅನ್ಬಿಡವ
ಹ್ಞೂ
ಕಾಸು ಕೇಳಿದಾಗ.
ಒಂದು ತಿಂಗಳು ಓಡಿಸ್ಕೊಂಡು ಬಾಸ್ ಸೀಸ್ ಮಾಡ್ಕೊಂಡು ಹೋಗೈತೆ, ಒಂದು ತಿಂಗಳು ಎತ್ಕೊಂಡು ಹೋಗ್ಬಿಡ ಆಮೇಲೆ ಅಂತ.
ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಆಸೆ ತೀರಿಸ್ಕೊಬಿಡ್ಬೇಕಷ್ಟೆ.
ಓಡ್ಸೋದು ಓಡಿಸ್ಬಿಡೋದು, ಟ್ರಿಪ್ ಹೊಂಟಾಗೋದು, ಓಡ್ಸ್ಕೊ ಬಂದ್ಬಿಡೋದು.
ಸಿಬಿಲು ಕ್ರೆಡಿಟ್ ಕಾರ್ಡ್ ಎಲ್ಲ ಸೆಲ್ಫ್ ಸೂಸೈಡ್ ಮಾಡ್ಕೊಬಿಡ್ಬೇಕು.
ಅಷ್ಟೇ, ಒಂದು ಶಾಟಲ್ಲಿ ಒಂದು.
ಸಿಬಿಲು ಮತ್ತು ಇದು ಕ್ರೆಡಿಟ್ ಸ್ಕೋರಾ ಎರಡು ಒಂದೇನಾ?
ಅದೇ ಎರಡು ಒಂದೇ.
ಎರಡು ಸೆಲ್ಫ್ ಸೂಸೈಡ್ ಆಗ್ಬಿಡುತ್ತೆ. ಆಸೆಯೇ ದುಃಖಕ್ಕೆ ಮೂಲ.
ಹ್ಞೂ
ಹಂಗೂ ತಗೊಂಡ್ರೆ ಸಿಬಿಲ್ ಸ್ಕೋರ್ ಹೊಗೆ ಸಾಯೋವರೆಗೂ ಮೇಕ್ ಕೇಳಲ್ವೇನೋ ಅದು. ಸಂಪಾಜೆ ಘಾಟ್ ಶುರು ಆಯಿತು. ಹಿಂದ್ಗಡೆ ಒಂದು ಟೀ ಹಾಕೊಂಡಾಯ್ತು. ಸೊ ಘಾಟ್ ಸೆಕ್ಷನ್ನ ಓಡಿಸೋದು ನಮ್ಮ ಜನ್ಮಸಿದ್ಧ ಹಕ್ಕು. ಓಡಿಸ್ಲಿಲ್ಲ ಅಂದರೆ ಬೇರೆ ಸಮಸ್ಯೆಗಳಾಗ್ಬಿಡ್ತವೆ. ಸೊ ಓಡಿಸೋ ಬರಪ್ಪ,
ನೀನು ಹೇಳ್ದಂಗೆ ರೋಪೇ ಹಾಕ್ಬಿಡ್ಬೇಕು ನೀನು.
ರೋಪ್ ಹಾಕ್ಬಿಡ್ಬೇಕಲ್ವಾ?
ಸಂಪಾಜೆ ಚೆನ್ನಾಗಿರ್ತದೆ ಮಡಿಕೇರಿಗೆ.
ಸಖತ್ತಾಗಿರುತ್ತೆ ಒಂಥರ. ಇದಕ್ಕಿಂತ ಹೈಟ್ಗೆ ಹಾಕಿರೋದು ಗುರು ಅವರು, ಇದಕ್ಕಿಂತ ಹೈಟ್ಗೆ ಹಾಕಿರೋದು ರೋಪ್ ವೇನ.
ಹ್ಞೂ ಇದು ಕೇಬಲ್ ಕಾರು
ಕೇಬಲ್ ಕಾರು ಮಲೇಷ್ಯಾಗ ಹೋಗಿದ್ನಲ್ಲ ಅವಾಗ ಹಾಕಿದ್ರಲ್ಲ.
ಚೆನ್ನಾಗಿರ್ತದೆ ಈ ಕಡೆ ಹಾಕಿದ್ರೆ. ಸುಮ್ಮನೆ ಚಾಮುಂಡಿ ಬೆಟ್ಟಕ್ಕೆ ಹಾಕ್ತೀನಿ.
ಏನೋ ಹಾಕಿದ್ರೆ ಹಾಕ್ಲಿ ಗುರು, ಅದ್ರಲ್ಲಿ ಏನಾದ್ರು ಕಾಮಗಾರಿಲಿ ಕಲಬೆರಕೆ ಮಾಡ್ಬಿಟ್ರೆ ಮುಗೀತು ಕತೆ.
ಎಷ್ಟು ಬಾಡಿ ತಿನ್ಬಿಡ್ತಾರೋ ಗೊತ್ತಿಲ್ಲ ಇರೋ.
ಎಷ್ಟು ಬಾಡಿಗಳು ಹೋಗ್ಬಿಡ್ತಾವ ಹೋಗೋದು ಅವ್ರಿಗೆ ಗೊತ್ತು.
ಆ ಬೈಕೆ ಮಾಡಿಸಿಲ್ಲ ಇಂಡಿಯಾದಲ್ಲಿ.
ಹೇಳಕ್ಕಾಗಲ್ಲ. ಇವು ನಮ್ಮ ಗೌರ್ಮೆಂಟ್ಗಳಂತೂ ಗ್ಯಾರಂಟಿ ಗುರು.
ನಾರ್ತಲ್ಲಿದ್ದಾವೆ.
ಅದೇ ಹೇಳಿದ್ದು.
ನಮ್ಮ ಗೌರ್ಮೆಂಟ್ ಏನಾರು ಪ್ರಾಜೆಕ್ಟ್ ಆಗ್ಬಿಟ್ರದು ಪಾಕ.
ಹ್ಞೂ
ಪಕ್ಕ
ಒಂದು ವರ್ಷ 2 ವರ್ಷ ಆದಮೇಲೆ ಡುಬ್ಬು ಡುಪ್ಪನ್ ಬೀಳ್ತಾ ಇರ್ತವೆ.
ಬೀಳ್ತಾ ಇರುತ್ತೆ. ಇದು ಮಡಿಕೇರಿಲೇ ಬಾ, ಇವಾಗ ಒಂದು ತೋರಿಸ್ತೀನಿ. DC ಆಫೀಸಲ್ಲಿ ಇಂಜಿನಿಯರ್ ಮಾರ್ವೆಲ್ ಒಂದೈತೆ.
ಹ್ಞೂ
5 ವರ್ಷದಿಂದ ಕಟ್ತಾವ್ರೆ, ಒಂದು ಗೋಡೆ ನಿಲ್ಸಕ್ ಆಯ್ತಿಲ್ಲ. Engineer Marvel Madikeri DC office ಹತ್ರ ಇವಾಗ ತೋರಿಸ್ತೀನಿ, ಕಾಣಿಸುತ್ತೆ ಅಲ್ಲ.
building ಇದೆ.
ನಮ್ಮ ಪ್ರೇಕ್ಷಕರು ವೀಕ್ಷಕರು ನೋಡ್ಕೊಬಿಡ್ಲಿ.
ಏನು ತಡೆಗೋಡೆನಾ?
ತಡೆಗೋಡೆನ ಎಂತ ಡಬ್ಬ ಐಡಿಯಾ ಮಾಡಿ ಕಟ್ಟವ್ರೆ ಅಂದ್ರೆ.
ಹ್ಞೂ.
ನಾ ಡ್ರೈವರ ನನ್ನ ಲವ್ವರ ಐರಾವತ ಬಂದು ಲವರ್ ಮಾಡ್ಬಿಡುವ, ಮುತ್ತು ಕೊಟ್ಬಿಟ್ಟು ಹೋಗ್ಬಿಡೋರ.
ಲವರ್ ಒಂದು ಹುಡುಗಿ.
ತಗಪ್ಪ ಮುತ್ತು, ನಾನೇ ನಿನ್ನ ಲವರ್ ಅನ್ನೋಟ. ಕಾರ್ ಓಡಿಸ್ಬೇಕಾದ್ರೆ ಕಾನ್ಸಂಟ್ರೇಷನ್ನು ರೋಡ್ ಕಡೆಗಿರ್ಬೇಕು, ಲಡ್ಡು ಕಡೆಗಿರ್ಬಾರ್ದು.
ದೊಡ್ಡ ಬೇಡ, ಅದು ಬಾಯಿಗೆ ಬಿದ್ದರೆ ಭಾರಿ ಕಷ್ಟ.
ಭಾರಿ ಕಷ್ಟ ಆಯ್ತದೆ.
ನಾವಾಗಿದ್ದು ನಾವು ಬಾಯಿಗೆ ಹಾಕ್ದಾಗ ಬೇರೆ ಲೆಕ್ಕ, ಅದಾಗಿದ್ದು ಅದು ಬಾಯಿಗೆ ಬಂದಾಗ ಬೇರೆ ಲೆಕ್ಕ.
ಮುಂದೆ ತೋರ್ಸು ಗುರು ಅವರಿಬ್ರನ್ನ, ಹೋಗದೆ ಅಳ್ತಾವ್ರ ತಗೆ. ಎರಡು ಒಂದು ಸ್ವಿಫ್ಟು, ಒಂದು 411. ಇಷ್ಟು ಒಳ್ಳೆ ಗಾಡಿಗಳು ಇಟ್ಕೊಂಡು ನಾವು ಸಿಲೇರಿಯಾದಲ್ಲೇ ಆಟ ಆಡ್ತಾ ಇದೀವಿ, ಹೋಗಕ್ಕೆ ಅಳ್ತಾವ್ರೆ.
ಚಳಕ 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 ಅಂತವೆ.
ಓ ಇಲ್ಲಿ ನೋಡಿ, ಇಲ್ಲಿ ಮಾಮ ತೋರ್ಸಲ್ಲಿ, ಇನೋವಾ ಮಾಮನ.
ಅಲ್ಲಿ ಸೊಪ್ಪಾಕಣೈತಿ
ಇಲ್ಲಿ ಇಲ್ಲಿ ಸೊಪ್ಪ ಸೊಪ್ಪ ಹಾಕ್ಬಿಟ್ಟವ್ರು ಇನೋವಾ ಮಾಮಗೆ.
ಸೊಪ್ಪ.
ಸೊಪ್ಪ ಈ ಮಾಮನೇ ಹೊಡೆದಿರ್ಬೇಕಾರ, ಲಾರಿ ಮಾಮ, ಲಾರಿ ಮಾಮ ಹೊಡೆದಿರ್ಬೇಕು. ಸಂಭವಗಳು ನಡೀತಾ ಇರ್ತವೆ, ನಾವಂತೂ ಹುಷಾರಾಗಿ ಹೋಗ್ಬೇಕು, ಇಲ್ಲ ನಮಗೂ ಸಂಭವ ಆಗ್ಬಿಡತ್ತೆ. ಓ ಮಡಿಕೇರಿ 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 ಬಂತು. ರೈಟ್ ಸೈಡ್ಗೆ ಬಾಗ್ಮಂಡ್ಲ, ಈ ಕಡೆ ಮಡಿಕೇರಿ ಸಿಟಿಗೆ ವಂದನೆಗಳು ನೋಡಿ. ನಗರಸಭೆಗೆ ನಿಮಗೂ ಸುಸ್ವಾಗತ, ವಂದನೆಗಳೆಲ್ಲ ಸುಸ್ವಾಗತ.
ಸುಸ್ವಾಗತ ಕಣ, ವಂದನೆಗಳು ಹೇಳ್ಬಿಟ್ಟ.
ಓ ಈ 544 ಏನತ್ತು 400 ಬಿಡಲ್ಲ ಗುರು ನಮ್ಮನ್ನ.
300 ಕಣದು.
311.
ಹ್ಞೂ,
ಓ 300.
ಇದು ಕೃಷ್ಣದೇವರಾಯ ಮೂವಿಲಿ ಚೈನಾದಿಂದ ಬಂದಿರ್ತಾನೊಬ್ಬ, ಅವನು ನರಸಿಂಹರಾಜವರು ಇರ್ತಾರಲ್ಲ, ತೆನಾಲಿ ರಾಮಕೃಷ್ಣ ಅವ್ರ ಜೊತೆ ಪಕ್ಕದಲ್ಲಿದ್ದಾಗ ಏನು ಪರಿಚಯ ಮಾಡ್ಕೊಂಬಿಟ್ಟು ಹೇಳ್ತಾರೆ.
ಹಾಂ ಹ್ಞೂ ಹಾಂ
ಆಗ ಸ್ವಾಮಿಗಳೇ ನಾವು ನಿಮಗೆ ಒಂದ ಮಾಡ್ತಾರೆ ಅಂತಾನೆ. ಅದಕ್ಕೆ ರಾಜರಿಗೆ ಒಂದ ಮಾಡ್ತೇವೆ ಏನು ನೀನು ಅಂತ, ಅದೇ ಒಂದ ಮಾಡ್ತಾರೆ ಒಂದ ಅಂತ ನಂಗೆ.
ಒಂದು ಮಾಡ್ತಾವ ವಂದನೆ ಮಾಡೋಕ್ಕೆ. ಓ ನಿಮ್ಮ ಫೇವ್ರೇಟ್ ಜಾಗಕ್ಕೆ ಹೋಯ್ತೈತೆ ನೋಡುಗರು ಬಸ್ಸು ಕರಿಕೆಗೆ.
ಕರ್ಕೆ ಹೋಗ್ಬೇಕು ಒಂದ್ಸಲ ಫ್ರೀ ಆದಾಗ, ಸುಮ್ಮನೆ ಮೂಡು ಬಂದಂಗೆ ಹೋಗ್ಬೇಕು, ಸುಮ್ಮನೆ ಹೋಗ್ಬೇಕು ಬರ್ಬೇಕಷ್ಟೇ.
ಹಾಂ ಕರಿಕೆ ರೈಡು. ಅದೇ ಅದೇ ಇನ್ನೇನು ನೋಡೋಂಗಿಲ್ಲ, ಬಟ್ ಆ ರೈಡು ರೈಡ್ ಸೂಪರ್ ಆಗಿರುತ್ತೆ.
ಈಗ ಏನು ಮಾಡವ್ರೆ,
ಬಾಗ್ಮಂಡ್ಲದಿಂದ ಕರಿಕೆ ಇವ ನೋಡಬೇಕು.
ಮಳೆಗಾಲದಲ್ಲಂತೂ ಹೋಗೋಕ್ಕಾಗಲ್ಲ.
Full busy.
ಇದು
ಲಾರಿ ಲಾರಿ ಐತೆ ಮುಂದೆ.
ಬಿಸಿ ಇಲ್ಲೆಲ್ಲ ಮಗ.
ಹಾಂ ಹಾಂ ಸಿಗಾಕತ್ತೆ.
ಆ ಹುಣ್ಸೂರ್ಗೆ ಹೋಗ್ತೀವಲ್ಲ, ಅಲ್ಲೇ ಒಂದು ಸ್ವಲ್ಪ ಹೊತ್ತು. ಹುಣಸೂರಿಂದ ಮೈಸೂರು ರೋಡ್ ಮಾತ್ರ ನೀ ರೋಡೇ ಸಿಗಲ್ಲ ಗುರು.
ಹಾಂ ಅದೇ ಅದೇ ಇವಾಗ ವೀಕೆಂಡಲ್ಲ ಇವತ್ತು ಇನ್ನೂ ಸಿಗಾಕತ್ತೀವಿ.
ಸಿಗಾಕತ್ತೀವಿ,
ಏನು ಓಹೋ
ಬಿಳಿಕೆರೆಗೆ ಬೇಕಾದ್ರೆ ಆಗಲ್ಲ.
ಬೆಳಗ್ಗೆ ತನಕ ಆಗಲ್ಲ ನಿಜ.
ಮುಗೀತು ಕತೆ.
ರೈಲು ಹೋಯ್ತೈತೆ ಗುರು,
ರೈಲು ಹೋಯ್ತೈತೆ ಮುಂದೆ. ಅಲ್ಲಿ ಓಡ್ಸ್ಕೊಬಂದಿದ್ದಲ್ಲ, ಇಲ್ಲಿ ಓಡ್ಸೋದಿರೋದು. ಲೋಡ್ ಲಾರಿ ಐತೆ, ಒಂದು ಸೈಡ್ಗೆ ಹೋಗೋಕೆ ಜಾಗನೂ ಇಲ್ಲ, ನಿಲ್ಸೋಕ್ಕೂ ಆಗಲ್ಲ, ಇಲ್ಲಿ ಓವರ್ಟೇಕು ಮಾಡೋಕ್ಕಲ್ಲ, ಅವ್ರಿಗೂ ಕಷ್ಟ.
ಓವರ್ಟೇಕ್ ಅಂತೂ ಮಾಡೋಂಗೇ ಇಲ್ಲ.
ಸಡನ್ ನಿಲ್ಲಿಸ್ಬಿಟ್ರೆ ಪಿಕಪ್ ತೆಗಿಯೋಕ್ಕಾಗಲ್ಲ. ಇನ್ನು 3 ಕಿಲೋಮೀಟ್ರ್ ಹೆಂಗೆ ಹೋಯ್ತೀವಿ ಅನ್ನೋದೇ ಇರೋದು.
ಓಟರ್ಗಳು ಬೇರೆ ಸಿಗ್ತದೆ.
ಹೋಟೆಲ್ಗಳು ಬೇರೆ ಐತಿ ಇಲ್ಲಿ ಇವಾಗ. ನೋಡಲ್ಲಿ ಲೋಡ್ ಲಾರಿ.
ಆಟ ಇದು.
ಮಟನ್.
ಸೊ ನಮ್ಮ ಇಂಜಿನಿಯರ್ ಮಾರ್ಬಲ್ ತೋರ್ಸೋ ನಡೀರಪ್ಪ. ಮಡಿಕೇರಿ DC office ಯಾವತ್ತು ಕೆಳಗೆ ಬತ್ತೆ ಹೇಳುಗರು ಇಂಜಿನಿಯರ್ ಯಾವತ್ತು?
ಬರಲ್ಲ. ಇನ್ನೊಂದು ಎರಡು ಮಳೆ ಹೊಡೀಲಿ, ಹಂಗೆ ಎರಡು ಮಳೆ ಆಗಲಿ.
2018ರಲ್ಲಿ ಮಳೆ ಆಯ್ತಲ್ಲ, ಹಂಗಾಗ್ಲಿ ಇಂಜಿನಿಯರ್ ಮಾರ್ಬಲ್. ನೀ ಕೇಬಲ್ ಕಾರ್ಗೆ ಹೋದೆ, ಇದ್ರ ಕತೆ ನೋಡು ಎಷ್ಟು 2-3 ವರ್ಷದಿಂದ ನಡೀತೈತೆ ನೋಡಿ ಸ್ನೇಹಿತರೆ. ಇದೇ ಪಟೀಸನ್ ಅದು ಇನ್ನೂ ಜಾಸ್ತಿನೇ ಆಯ್ತು.
ಇನ್ನೂ ಜಾಸ್ತಿನೇ ಆಯಿತು.
ಬಿತ್ಕತ್ತೈತೆ ಕಟ್ತಾವ್ರೆ, ಬಿತ್ಕತ್ತಾವ್ರೆ ಕಟ್ತಾರೆ. ಅಯ್ಯೋ, ಈ ಸಲ ಮಳೆಗೆ 100% ಕೆಳಗೆ ಬರ್ತದೆ ನನಗೇನ.
ಈಗ ಇದೇ ಗೋಡೆ ಏನಾರ.
ಗುರು ಎಷ್ಟು ಪಕ್ಕದಲ್ಲೇ ಇದ್ದು ನೋಡೋದು ಬಿಲ್ಡಿಂಗು, ಬಿಲ್ಡಿಂಗ್ ಕಟ್ಟಾಗೋಯ್ತು, ಅದಕ್ಕೆ ತಡೆಗೋಡೆ ಕಟ್ಟಕ್ ಆಯ್ತಿಲ್ಲ.
ಜಮ್ಮಾದಿಂದ.
ಕಂಟಿನ್ಯೂಸ್ 3-4 ವಿಡಿಯೋದಲ್ಲಿ RBPಯ ಹೊಸ ಅಧ್ಯಾಯ, RBPಯ ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದು. ಸೊ R ಅಂದರೆ RV, P ಅಂದರೆ ಪ್ರವೀಣ್, B ಅಂದರೆ ಬೀರೇಶ್. ಸೊ ಇದು 3 ಅಧ್ಯಾಯಗಳಿದು. ಸೊ ಅದಕ್ಕೆ RBP RBP ಅಂತ ಹೇಳ್ತಾ ಇದ್ದು. ಸೊ RBPಯ ಹೊಸ ಅಧ್ಯಾಯ ಅಂದ ತಕ್ಷಣ ಏನು ನಿನ್ನೆ ಮೊನ್ನೆ ಫ್ರೆಂಡ್ಸ್ ಆಗ್ಬಿಟ್ಟು ಇವತ್ತು ಕಾರ್ ಎತ್ಕೊಂಡು ಬಂದ್ಬಿಟ್ವಾ ಟ್ರಿಪ್ಗೆ ಅಂದ್ಕೊಂಡ್ರೆ ಖಂಡಿತ ಹಂಗಿಲ್ಲ. ಸುಮಾರು 14 ವರ್ಷದಿಂದ ಸ್ನೇಹಿತರು. ಹೆಂಗೆ ಅಂದರೆ 4 ಜನನು ಒಂದೇ ಕಡೆ ಒಂದೇ ಕಂಪ್ನಿಲಿ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಸದ್ಯಕ್ಕೆ ಆ ಕಂಪ್ನಿ ನಾನು ಮಾತ್ರ ಕೆಲಸ ಮಾಡ್ತಾ ಇದೀನಿ. ಅವತ್ತೇನು ಮಾಡ್ತಿದ್ದೆ, ಮಣ್ಣು ಹೊರ್ತಿದ್ದೆ, ಅದೇ ಕೆಲಸ ಇವಾಗ ನಾ ಮಾಡ್ತಾ ಇದೀನಿ. ಸದ್ಯಕ್ಕೆ ಇವನು ಅದೇ ಫೀಲ್ಡಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಇವರು ಒಂದು ಕಂಪ್ನಿಗೆ ಮ್ಯಾನೇಜರ್ ಆಗೋರೆ. ಸೊ ಅವರೆಲ್ಲ ಜೋರಾಗಿ ಬೆಳ್ಕೊಬಿಟ್ಟವ್ರೆ. ಸೊ ನಾವಂತೂ ಅದೇ ಜಾಗದಲ್ಲೇ ಇದೀವಿ,
ಬೆಳೆದಿದ್ದೀವಿ. ಇವನು ಮಣ್ಣು ಹೊರ್ತಿದ್ದ, ಮಣ್ಣೇ ಹೊರ್ತಾವನೆ. ನಾವು ಇಟ್ಟಿಗೆ ಹೊರಗೆ ಶುರು ಮಾಡಿದ್ದೀವಿ, ಅವನ್ ಕಲ್ಲು ಹೊರ್ತಾವನೆ.
ಸೊ ಹಂಗೆ ಒಟ್ಟಲ್ಲಿ ಕಂಪ್ನಿ ಎಲ್ಲ ಚೇಂಜ್ ಆಯ್ತು, ಬಟ್ ನಮ್ಮ ಸ್ನೇಹ ಅಂತೂ ಯಾವತ್ತೂ ಕಡಿಮೆ ಆಗ್ಲಿಲ್ಲ. ಆದ್ರೆ ಒಂದು ವರ್ಷದ ಹಿಂದೆ ಇವ್ರವರಲ್ಲ ರಾತ್ರಿ 12 ಗಂಟೆ 1 ಗಂಟೆಲಿ ಏನೋ ಒಂದು ಸಂಭವ ಮಾಡಿದ್ರು. 1-1.25 ವರ್ಷದಿಂದ ಮಾತಾಡಿರಲಿಲ್ಲ ನಾನು ಇವನು. ಸೊ ನಾವಿಬ್ರು ಇದ್ವಿ, ಇವನು ಮೈಸೂರಲ್ಲೇ ಇರ್ತಾನೆ, ಹಂಗಾಗಿ ಏನು ಸಮಸ್ಯೆ ಇಲ್ಲ, ಎಲ್ಲರೂ ಅಂಟ್ಕೊಬಿಡ್ತೀವಿ. ಸೊ ಇವ್ರನ್ನ ಸಂಭವ ಮಾಡಿದ್ರು. ಇವ್ರು ಚಾಮರಾಜನಗರದಲ್ಲಿರೋದು. 1.25 ವರ್ಷ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ. ಅವರು ಬ್ರೇಕ್ ಹಾಕಿದ್ರು, ನಾನು ಬ್ರೇಕ್ ಹಾಕ್ಬಿಟ್ಟಿದ್ದೆ. ಸೊ ಹಂಗಾಗಿ ಹೊಸ ಅಧ್ಯಾಯ ಯಾಕೆ ಹೇಳ್ದು ಅಂದ್ರೆ ಮತ್ತೆ 3 ಜನ ಒಟ್ಟಿಗೆ ಸೇರ್ಕೊಂಡ್ವಲ್ಲ, ಸೊ ಅದಕ್ಕೆ ಹೊಸ ಅಧ್ಯಾಯ ಅಂತ ಹೇಳ್ದು. ಪಿಕಪ್ನ ಪ್ಯಾಚಪ್ ಮಾಡೋ ಟ್ರಿಪ್ ಇದು. ಸೊ ಹಂಗಾಗಿ ಸದ್ಯಕ್ಕೆ ಪ್ಯಾಚಪ್ ಮಾಡ್ದೋ 3 ದಿವಸ ಏನೇನೆಲ್ಲ ಅಂಟಿಸ್ಬೇಕು ಅಂತ. ಸೊ ಅಂಟ್ಸಾಯ್ತು. ಹಾಗೆ ತಡೀಲಿಲ್ಲ, 14 ವರ್ಷ ಒಟ್ಟಿಗೆ ಇದ್ಬಿಟ್ಟು ಬೇರೆ ಬೇರೆ ಕತೆಗೆಲ್ಲ ಆಯ್ತಲ್ಲ. ಸೊ 12 ಗಂಟೆ 1 ಗಂಟೆಗೆ ಸಂಭವ ಮಾಡಿದ್ದು ಇವರು, ನಾನಲ್ಲ. <laughs> ನಾ ಆ ಥರ ಎಲ್ಲ ಮಾಡಕ್ ಹೋಗಲ್ಲ, ಅದು ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಸಂಭವ ಮಾಡೋರು ನಾವು. ಅದು ಪ್ಯಾಚಪ್ಪು, ಫೆವಿಕಲ್ಲು, ಕ್ವಿಕ್ ಪ್ಯಾಕು ಎಲ್ಲ ಆಗೋಯ್ತು. ಸೊ ಹಾಗೆ ಸಕ್ಸಸ್ಫುಲ್ ಆಗಿ ರೈಡ್ನ ಕಂಪ್ಲೀಟ್ ಮಾಡ್ಬಿಟ್ವಿ. ಹತ್ತತ್ತ ಮೈಸೂರು ಬಂದೇ ಬಿಡ್ತು. ಸೊ ಹುಣಸೂರಿನ ಬಿಳಿಕೆರೆ ಹತ್ರ ಹೋಗ್ತಾ ಇದ್ವಿ. ಸೊ ಅದಕ್ಕೆ ಹೇಳ್ತಾ ಇದ್ದು ವಿಡಿಯೋದಲ್ಲಿ RBPಯ ಹೊಸ ಅಧ್ಯಾಯ, RBPಯ ಹೊಸ ಅಧ್ಯಾಯ ಅಂತ. ಸೊ ಅಧ್ಯಾಯ ಒಂದು ಒಳ್ಳೆ ಎಂಡಿಗೆ ಬಂತು. ಸೊ ಅಧ್ಯಾಯ ಇಲ್ಲಿ ಮುಗೀತು, ಮನೆಗೆ ಬಂದಾಯ್ತು. ಒಂದ್ಸಲಿ ನಮಸ್ಕಾರ ಮಾಡ್ಬಿಟ್ರಪ್ಪ ಎಲ್ಲರೂ.
ಶರಣು ಶರಣಾರ್ಥಿ.
ನೀನು ಹೇಳ್ಬಿಡು.
ಶರಣ ಶರಣ.
ಓ, ಅವಲ್ಲೇ ಎತ್ಕೊಂಡು ನಿಂತ್ಕೊಬಿಟ್ಟಾರೆ. ಸರಿ, ಇವಿಲ್ಲ. ಸೊ RBPಯ ಹೊಸ ಅಧ್ಯಾಯದ ಸಂಭವ ಇಲ್ಲಿ ಮುಗೀತು. ಸೊ ಮುಂದಿನ ವೀಡಿಯೋಗಳಲ್ಲಿ ಸಿಗ್ತಾರವ. ಈ ವಿಡಿಯೋ, ಈ ಸೀರೀಸ್ ಹೆಂಗೆ ಇಷ್ಟ ಆಯ್ತಾ ಏನೋ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡ್ಕೊಬಿಡಿ. ಸೊ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು RBP ಕಡೆಯಿಂದ.